ಹಾಯ್ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನಂದರೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಜೊತೆಗಳು ತೋರಿಸ್ತೀನಿ ಫ್ರೆಂಡ್ಸ್. ಜೊತೆಗಳು ಯಾವುದೂ ಇಲ್ಲ ಫ್ರೆಂಡ್ಸ್, ಒಂದೇ ಜೊತೆ ಫ್ರೆಂಡ್ಸ್ ಇರೋದು. ಅದೇ ಫ್ರೆಂಡ್ಸ್, ಇವತ್ತೊಂದು ಜೊತೆ ಮೊಟ್ಟೆ ಹಾಕಿದೆ ಫ್ರೆಂಡ್ಸ್. ಅದೇ ಫ್ರೆಂಡ್ಸ್, ಇವತ್ತೊಂದು ಗುಡ್ ನ್ಯೂಸ್ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ರೆಗ್ದರನ ಮಕ್ಷಿ ಮೊಟ್ಟೆ ಹಾಕಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಿನ್ನೆ ಒಂದು ಇವತ್ತೊಂದು ಮೊಟ್ಟೆ ಹಾಕಿದೆ ಫ್ರೆಂಡ್ಸ್. ಇನ್ನೇನಿಲ್ಲ ಫ್ರೆಂಡ್ಸ್, ಇನ್ಯಾವುದೂ ಎಲ್ಲ ಜೊತೆಗಳು ಹಾಕ್ಬೇಕು ಫ್ರೆಂಡ್ಸ್. ಜೊತೆಗಳು ಯಾವುದೂ ಇಲ್ಲ ಫ್ರೆಂಡ್ಸ್, ಎಲ್ಲ ಜೊತೆಗಳು ಹಾಕ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಪಟ್ಟಗಳೆಲ್ಲ ಇದೆ ಫ್ರೆಂಡ್ಸ್, ಎಲ್ಲ ಆರಿಸ್ಕೊಬೇಕು. ಎಲ್ಲ ಪಟ್ಟೆಗಳೆಲ್ಲ ಇದೆ ಫ್ರೆಂಡ್ಸ್. ನಿಮ್ಮ ಇನ್ನೇನು ಜೊತೆಗಳು ಹಾಕೋ ವೀಡಿಯೋ ಬೇಕಾದ್ರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಜೊತೆಗಳು ಹೆಂಗೆ ಹಾಕೋದು ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಐತೆ ಫ್ರೆಂಡ್ಸ್. ನಿಮ್ಗೆ ಏನಾನ ಡೌಟ್ ಏನೇನಿದ್ರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ನಮ್ಮ ಚಾನಲ್ ಯಾರನ್ನ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾಯಿದ್ರೆ ಈಗ ಕೆಳಗೆ ಕಾಣ್ತೀರ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿರಿ ಫ್ರೆಂಡ್ಸ್. ಬೆಲ್ ನೋಟಿಫಿಕೇಷನ್ ಅಲ್ಲಿಗೆ ಸೆಟ್ ಮಾಡ್ಕೊಂಡ್ರಿ ಫ್ರೆಂಡ್ಸ್. ನಿಮ್ಗೆ ವೀಡಿಯೋ ಹಾಕಿದ ತಕ್ಷಣ ನಿಮ್ಗೆ ತಲುಪುತ್ತೆ friends. Okay friends, like share ಎಲ್ಲ ಮಾಡಿರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್.